ತಾವು ಏನು ಪೆಟ್ಟು ಹಾಕಿದ್ದೀರಾ ಅಂತ ಬಡವರ ಒಂದು ಉದ್ಯೋಗವನ್ನ, ಅವರ ಒಂದು ಹಕ್ಕನ್ನ ತಾವು ವಾಪಸ್ ಅವರಿಗೆ ಕೊಡ್ಬೇಕಂತೇಳಿ ಸಂಬಂಧಪಟ್ಟಂತ
ಸಂಘಟನೆಗಳ ಬಾವುಟಗಳು ಮಾತ್ರ ಇರಬೇಕು. ಸಮಾನ ಮನಸ್ಕ ಸಂಘಟನೆಯ ಆ ಜೊತೆಯಲ್ಲಿ ಇಲ್ಲದಂತ ಯಾವುದೇ ಬಾವುಟಗಳು ಕೂಡ ಈ ಮೆರವಣಿಗೆಯಲ್ಲಿ, ಈ ಹೋರಾಟದಲ್ಲಿ ಕಾಣಬಾರ್ದು. ದಯವಿಟ್ಟು ಸಮಾನ ಮನಸ್ಕ ಸಂಘಟನೆ ಜೊತೆಯಲ್ಲಿ ಇಲ್ಲದಂತಹ ಬಾವುಟಗಳು ಬದಿಗಿಟ್ಟು ನಮ್ಮ ಜೊತೆ ಸಹಕರಿಸಬೇಕು. ಇವತ್ತು ನಾವು ಸಮಾನ ಮನಸ್ಕ ಸಂಘಟನೆಯಲ್ಲಿ ಕಾರ್ಮಿಕ ಸಂಘಟನೆಯಾಗಿ A I T U C, C I T U ಹೊರತುಪಡಿಸಿದ ಯಾವುದೇ ಕಾರ್ಮಿಕ ಸಂಘಟನೆ ಈ ಸಮಾನ ಮನಸ್ಕ ಸಂಘಟನೆ ಜೊತೆಯಲ್ಲಿ ಇಲ್ಲ. ದಯವಿಟ್ಟು ಇತರ ಯಾವುದೇ ಸಂಘಟನೆಗಳಿದ್ರೆ ನಿಮ್ಮ ಬಾವುಟವನ್ನ ಕೆಳಗಿಡಬೇಕು ಅಂತ ನಾವು ವಿನಂತಿಸ್ತಾ ಇದ್ದೇವೆ. ದಯವಿಟ್ಟು ಗೊಂದಲವನ್ನ ಸೃಷ್ಟಿಸಬೇಡಿ. ಯಾವುದೇ ರೀತಿಯ ಯಾವುದೇ ರೀತಿಯಾದಂತಹ ರಾಜಕಾರಣ ಮಾಡಲಿಕ್ಕೆ ಅವಕಾಶ ಇಲ್ಲ. ಇಲ್ಲಿ ಬದುಕುವ ರಾಜಕಾರಣ ಮಾತ್ರ. ಬೀದಿ ವ್ಯಾಪಾರಿಗಳಿಗೆ ಎರಡು ಸಾವಿರದ ಎರಡು ಸಾವಿರದ ಹನ್ನೊಂದರಲ್ಲಿ ಟೈಗರ್ ಕಾರ್ಯಾಚರಣೆ ಮಾಡಿದಾಗ ಅವರ ರಕ್ಷಣೆಗೆ ನಿಂತದ್ದು ಇದೇ ಕೆಂಬಾವುಟ ಹೊರತು ಯಾವುದೇ ಬಾವುಟ ಅಲ್ಲ ಅನ್ನುವಂಥದ್ದನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು. ಇದೇ ಕೆಂಬಾವುಟವನ್ನು ಹಿಡಿದು ಬೀದಿಯಲ್ಲಿ ಹೋರಾಟ ಮಾಡಿದ್ದು, ಇದೇ ಕೆಂಬಾವುಟವನ್ನು ಹಿಡಿದುಕೊಂಡು ಬೀದಿಯಲ್ಲಿ ವ್ಯಾಪಾರ ಮಾಡಿದ್ದೇವೆ. ಅದೇ ಕೆಂಬಾವುಟ ಹಿಡಿದು ನಾವು ಮತ್ತೆ ಮುಂದುವರಿತೇವೆ. ನಾವು ಕೆಂಬಾವುಟವನ್ನ ನಂಬಿದ್ದೇವೆ. ಕೆಂಬಾವುಟದ ಮೂಲಕ ನಾವು ಹೋರಾಟ ಮಾಡ್ತೇವೆ. ಬೇರೆ ಯಾವುದೇ ರೀತಿಯಲ್ಲಿ ಕೂಡ ಅದಕ್ಕೆ ಅವಕಾಶ ಮಾಡಿ ಕೊಡಬಾರ್ದು. ದಯವಿಟ್ಟು ಅದನ್ನು ಇಳಿಸಬೇಕು. ನಮ್ಮ ಹೋರಾಟಕ್ಕೆ ನೀವು ತೊಂದರೆ ಕೊಡಬಾರ್ದು. ದಯವಿಟ್ಟು ಎಸ್ ಡಿ ಟಿ ಯುನ ಬೆಂಬಲವನ್ನು ನಾವು ಕೇಳಲಿಲ್ಲ, ನೀವು ನಮಗೆ ತೊಂದರೆಯನ್ನ ಕೊಡಬಾರ್ದು ಅಂತ ಹೇಳ್ತಾ ಇದ್ದೀವಿ. ಇವತ್ತು ಅವರನ್ನ ಆಚೆ ಕಳಿಸುವಂತ ಕೆಲಸವನ್ನ ಮಾಡಬೇಕು. ದಯವಿಟ್ಟು ನಾವು ಕೋಮುವಾದಿ ಬಿಜೆಪಿ, ಅದೇ ರೀತಿ ಕೋಮುವಾದಿ ಎಸ್ ಡಿ ಪಿ ಸಂಘಟನೆ ಅಂಗಸಂಸ್ಥೆಯೊಂದಿಗೆ ಯಾವುದೇ ಸಂದರ್ಭದಲ್ಲೂ ಕೂಡ ಅವ್ರ ಜೊತೆ ಕೈ ಜೋಡಿಸುವುದಿಲ್ಲ. ನೀವು ದಯವಿಟ್ಟು ಆಚೆ ಹೋಗುವಂತ ಕೆಲಸ ಮಾಡಬೇಕು. ಪೊಲೀಸರು ಅವ್ರನ್ನ ಆಚೆ ಕಳಿಸ್ತಕ್ಕಂತ ಕೆಲಸವನ್ನ ಮಾಡಬೇಕು. ಈ ಒಂದು ಹೋರಾಟವನ್ನ ನಾವು ಬೆಂಬಲಿಸ್ತಾ ಇದ್ದೇವೆ.
ಈಗ ನಮ್ಮನ್ನು ಉದ್ದೇಶಿಸಿ ದಲಿತ ಸಂಘಟನೆಯ ನಮ್ಮ ಹಿರಿಯರು ಎಂ ದೇವದಾಸ್ ಅವರು ಮಾತನಾಡಲಿಕ್ಕಿದ್ದಾರೆ.
ಬರ್ತದೆ ಯಾಕೆ ಸರ್? ಅವ್ರು ಯಾಕೆ ಬರಬೇಕು? ಅವ್ರ ಅಧ್ಯಕ್ಷರು ಇವರೆಲ್ಲ ಮಾತಾಡಿ ಅವರ ಅಧ್ಯಕ್ಷರು, ಸಮಾನ ಮನಸ್ಕರ ಅಧ್ಯಕ್ಷರು ಮಾತಾಡಿಲ್ಲ ಸರ್. ಅವರು ಬಂದು ಮಾತಾಡಿ ಸರ್, ಅವರ ಹತ್ರ ನೀವು ಮಾತಾಡಿ. ನಾವಲ್ಲ ಸರ್, ಅವರು ಬಂದು ಕೊಡ್ಬೇಕು. ಯಾರ್ಯಾರು ಬಂದು ಕೊಡ್ಬೇಕು, ನಾವೇನ್ ಮಾತಾಡಿ? ಅವರ ಅಧ್ಯಕ್ಷರು ಅವರು ಕರೆದದಲ್ಲ, ಅವರು ಬಂದು ಮಾತಾಡಿ.
ಅವ್ರಿಗೆ ಯಾವ ನ್ಯಾಯ ಸಿಗುದಿಲ್ಲ.
ಆಯ್ತಪ್ಪ,
ಕ್ರೆಡಿಟ್ ಅವರಿಗೆ ಸಿಗ್ಬೇಕಾ?
ಕ್ರೆಡಿಟ್ ಬೇಡ.
ಸ್ಟೇಟ್ ಬ್ಯಾಂಕ್ ಸ್ಟೇಟ್ ಬ್ಯಾಂಕ್ ಮುಸ್ತಫಾ ಪ್ರೆಸಿಡೆಂಟ್ ನಮ್ಮನ್ನು ಕರೆದದ್ದು, ನೀವು ಕೊಡ್ಬೇಕಂತ, ವ್ಯಾಪಾರ ಬೀದಿ ಕೊಡ್ಬೇಕಂತ ಹೇಳಿ ನಾವು ಕೊಟ್ಟಿದ್ದೀವಿ, ನಾವು ಬಂದಿದ್ದೇವೆ. ಈಗ ಅವ್ರದ್ದೆಲ್ಲ ನೀವು ಇದು ಇಡ್ಲಿಕ್ಕೆ ಬಾರದಂತಲ್ಲ, ಬಾಕಿನವ್ರಿಗೆ
ನಾವು ಹನ್ನೊಂದು ಗಂಟೆ ನಾವು ಬಂದಿದ್ದೇವೆ, ಯಾಕಂದ್ರೆ ಸಿ I T flag
ಹಲವು ವರ್ಷಗಳ ಹಿಂದೆ ಈ ಹೋರಾಟದಲ್ಲಿ ನಾವು ಭಾಗಿಯಾಗ್ತಾ ಇದ್ದೇವೆ.
ಇದು
ಇನ್ನು ಇನ್ನು ಅವರ ಹೋರಾಟದಲ್ಲಿ ನಾವು ಭಾಗಿಯಾಗ್ತಾ ಇದ್ದೇವೆ.
ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್
ಈ ಸಲ ನಾವು ಮುಸ್ತಫಾ ಅಂತ ಬೀದಿ ಬದಿ ವ್ಯಾಪಾರಸ್ಥರ ಅಧ್ಯಕ್ಷರಾದ ಮುಸ್ತಫಾ ಅಂತ ಅವರು ನಮ್ಮನ್ನು ಕರೆದಿದ್ದೇವೆ. ಅವನು ಈಗ ಈ ಸ್ಥಳದಲ್ಲಿ ಇಲ್ಲ ಅವನು. ಆ, ನಮ್ಮನ್ನು ಈ ಈ ಬಗ್ಗೆ ಈ ಇಲ್ಲಿ ಬಂದು ನಮ್ಮನ್ನು ಕರೆದು ನಮ್ಮನ್ನು ಅವಮಾನಿಸಿದ್ದಾರೆ.
ಇವರ ಇವರ ಇವರೇ ರಾಜಕೀಯ ಮಾಡುದು, ರಾಜಕೀಯ ಮಾಡುದು.
ಇದಕ್ಕೆ ನಮಗೆ ತಕ್ಕನ ನಾವು ರಾಜಕೀಯ ಮಾಡಿ
ಇವರು ಇವರು ಹೋರಾಟ ಮಾಡುದಲ್ಲ, ರಾಜಕೀಯ ಮಾಡುದು. ನಾವಿವ್ರಿಗೆ ಬೆಂಬಲವೇ ಇಲ್ಲ.
ಎಷ್ಟೋ ವರ್ಷದಿಂದ ಮಾಡ್ತಾ ಇದ್ದಾನೆ ಇಮ್ತಿಯಾಜ್, ಏನು ಆಗ್ಲಿಲ್ಲ ಇಲ್ಲಿ.